ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅಪರೂಪದ ವಿಚಿತ್ರ ವಿಲಕ್ಷಣವಾದಂಥ ಕೋರ್ಟ್ ವಿದ್ಯಮಾನವನ್ನು ತಮ್ಮೆದುರಿಗೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿಮಗೆ ಗೊತ್ತು, ಮುಂಬೈನ N G Acharya college, Marathe college, Acharya college ಅಂತ ಅದರ ಹೆಸರು. ಅವರು ಒಂದು ವಸ್ತ್ರ ಸಂಹಿತೆಯನ್ನು ಜಾರಿಗೆ ತರ್ತಾರೆ, ಒಂದು ಯೂನಿಫಾರ್ಮನ್ನು ಜಾರಿಗೆ ತರ್ತಾರೆ. ಅದರ ವಿರುದ್ಧ ಈ ದೇಶದ ಮತೀಯವಾದಿಗಳು, ಜಿಹಾದಿಗಳು ಸವಾಲನ್ನು ಎಸೀತಾರೆ. ನಾವು ಬುರ್ಕಾ ಹಾಕ್ಕೊಂಬರ್ತೀವಿ, ನಾವು ಪರ್ದಾ ಹಾಕ್ಕೊಂಬರ್ತೀವಿ, ನಾವು ಹಿಜಾಬ್ ಹಾಕ್ಕೊಂಬರ್ತೀವಿ, ಇದಕ್ಕೆ ಅನುಮತಿ ಕೊಡಬೇಕು ಅಂತ. ಕಾಲೇಜ್ ಆಡಳಿತ ಮಂಡಳಿ ಹೇಳುತ್ತೆ, ಇಲ್ಲ ಎಲ್ಲರಿಗೂ ಒಂದೇ ಕಾಯ್ದೆ, ಇವ್ರು ನಿಮಗೆ ಬೇರೆ ಅವ್ರಿಗೆ ಬೇರೆ ಅಂತ ಮಾಡೋಕ್ಕಾಗಲ್ಲ, ಎಲ್ಲರೂ ಯೂನಿಫಾರ್ಮ್ ಹಾಕ್ಕೊಳ್ರಿ ಅಂತ. ನೇರವಾಗಿ ಅವರು ಬಾಂಬೆ ಹೈಕೋರ್ಟಿಗೆ ಅಪೀಲ್ ಹೋಗ್ತಾರೆ. ಬಾಂಬೆ ಹೈಕೋರ್ಟು ಕಾಲೇಜ್ ಆಡಳಿತ ಮಂಡಳಿಯ ನಿರ್ಧಾರ ಏನಿದೆ ಅದನ್ನು ಎತ್ತಿ ಹಿಡಿಯತ್ತೆ. ಯಾವಾಗ ಬಾಂಬೆ ಹೈಕೋರ್ಟ್ನಲ್ಲೂ ಕೂಡ ಕಾಲೇಜ್ ಆಡಳಿತ ಮಂಡಳಿಗೆ ಜಯ ಆಗುತ್ತೋ ಅವಾಗ ನೇರವಾಗಿ ಈ ವಿದ್ಯಾರ್ಥಿನಿಯರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠದ ಮುಂದೆ ಇದು ವಿಚಾರಣೆಗೆ ಬರುತ್ತೆ. ಆನರೇಬಲ್ JusticeSanjivKhanna ಇರ್ತಾರೆ ಮತ್ತು JusticeSanjaykumar ಇರ್ತಾರೆ. ನನಗೆ ಅಚ್ಚರಿ ಅನಿಸಿದ್ದೆ ಏನಂದರೆ, ಅವರ ಆರ್ಗ್ಯುಮೆಂಟ್, ಜಡ್ಜ್ ಹೇಳಿದ್ದು ಏನಂತ ಹೇಳ್ತಾರೆ ಅಂದರೆ, ನೀವು ಆಯಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಯಾವ ಬಟ್ಟೆ ಹಾಕ್ಕೋಬೇಕು, ವಸ್ತ್ರ ಧರಿಸಬೇಕು ಅನ್ನುವುದು ಅವರ ಸ್ವಾತಂತ್ರ್ಯ, ಅದನ್ನು ಹರಣ ಮಾಡಲಿಕ್ಕೆ ಆಡಳಿತ ಮಂಡಳಿಗೆ ಯಾವ ಅಧಿಕಾರವಿದೆ ಅಂತ ಕೇಳ್ತಾರೆ. ಇದು ಪ್ರಶ್ನೆಯನ್ನು ನೋಡಿ ಹೇಗಿದೆ. ನಾಳೊಬ್ಬರು ಮೈಕ್ರೋ ಮಿನಿ ಹಾಕ್ಕೊಂಡು ಕಾಲೇಜಿಗೆ ಬರ್ತಾರೆ, ಇನ್ನೊಬ್ರು ಯಾರೋ ಬಿಕಿನಿ ಹಾಕ್ಕೊಂಡು ಬರ್ತಾರೆ, ಇನ್ನೊಬ್ಬರು ಹರಿದದ ಬಟ್ಟೆ ಹಾಕ್ಕೊಂಡು ಓಡಾಡ್ತಾರೆ. ಒಂದು ಕಾಲೇಜು, ಒಂದು ಶಾಲೆ ಅಂದಾಗ ಅದಕ್ಕೊಂದು ಶಿಸ್ತು, ಅದರದೇ ಆದಂಥ ಶಿಷ್ಟಾಚಾರಗಳಿರ್ತವೆ. ಅದಕ್ಕೆ ಅನುಗುಣವಾಗಿ ಆ ಶಾಲೆ, ಆ ಕಾಲೇಜು ನಡೀತಾ ಇರುತ್ತೆ. ಅಂಥದ್ರಲ್ಲಿ ಅವ್ರು ಇಷ್ಟ ಬಂದದ್ದನ್ನು ಹಾಕ್ಕೊಳ್ಳಿಕ್ಕೆ ಶಾಲಾ ಆಡಳಿತ ಮಂಡಳಿ ಬಿಡಲಿ ಅನ್ನೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಪ್ರಶ್ನೆ. ಎರಡನೇದು ಇಷ್ಟಕ್ಕೆ ಮುಗಿಯೋದಿಲ್ಲ. ಈ ಆನರೇಬಲ್ JusticeSanjivKhanna ಇದ್ದಾರಲ್ಲ, ಇವರು ಮುಂದೆ ಆರು ತಿಂಗಳು, ಚಂದ್ರಚೂಡ ಆದಮೇಲೆ ಆರು ತಿಂಗಳು ಇವರೇ ಆನರೇಬಲ್ ಚೀಫ್ ಜಸ್ಟಿಸ್ ಆಗ್ತಾರೆ ಭಾರತ ದೇಶದಲ್ಲಿ ಸುಪ್ರೀಂ ಕೋರ್ಟ್ಗೆ. ಅವರು ಕೇಳ್ತಾ ಇರುವಂಥ ಪ್ರಶ್ನೆ, ಅವ್ರು ಹೇಳ್ತಾರೆ, ಹಾಗಾದ್ರೆ ನೀವು ಹಿಜಾಬು, ನಕಾಬು, ಪರ್ದಾ ಇದಕ್ಕೆಲ್ಲ ನೀವು ಅಡ್ಡಿಯನ್ನು ಒಡ್ತಾ ಇದ್ದೀರಿ, ಹಾಗಾದರೆ ಕುಂಕುಮ ಮತ್ತು ತಿಲಕ ಯಾಕೆ ನೀವು ಅದಕ್ಕೆ ಬ್ಯಾನ್ ಮಾಡಿಲ್ಲ, ಹಾಕೊಂಬರಬಾರ್ದು ಅಂತ ಯಾಕೆ ಹೇಳಿಲ್ಲ ನೀವು? ನೋಡಿ, ಒಂದು ಕುಂಕುಮ, ಒಂದು ತಿಲಕಕ್ಕೂ ಒಂದು ಹಿಜಾಬ್ಗೂ ಒಬ್ಬ ವ್ಯಕ್ತಿಯ ಸಂಪೂರ್ಣವಾದಂಥ ಶರೀರವನ್ನೇ ಮುಚ್ಚುವಂಥ, ಆಕೆಯ ಅಸ್ಮಿತೆಯನ್ನೇ ಸಂಪೂರ್ಣವಾಗಿ ಮರೆಮಾಚುವಂಥ ಪರ್ದಾ ನಕಾಬೆಯಲ್ಲಿ ಒಂದು ಕುಂಕುಮದ ಬೊಟ್ಟೆಯಲ್ಲಿ. ಹಾಗಾದರೆ ಕುಂಕುಮ ಮತ್ತು ಕುಂಕುಮದ ಬೊಟ್ಟು ಮತ್ತು ತಿಲಕಗೂ ನೀವು ಇದು ಮಾಡಬೇಕಾಗಿತ್ತು, ಬ್ಯಾನ್ ಮಾಡಬೇಕಾಗಿತ್ತು ಕಾಲೇಜ್ ಆವರಣದಲ್ಲಿ ಅಂತ ಸ್ವತಃ ಜಸ್ಟಿಸ್ ಕೇಳ್ತಾರೆ.
ಆಡಳಿತ ಮಂಡಳಿಯನ್ನು ತರಾಟೆಗೆ ತೆಗೆದುಕೊಳ್ತಾರೆ. ಕೊನೆಗೆ ಇದಕ್ಕೆ ತಡೆಯಾಜ್ಞೆಯನ್ನು ನೀಡಲಾಗತ್ತೆ. ಏನಂತ? ಈ ರೀತಿಯಾದಂಥ ವಸ್ತ್ರ ಸಂಹಿತೆಯನ್ನೇ ಧರಿಸಬೇಕು ಅನ್ನುವಂಥ ಶಾಲಾ ಆಡಳಿತ ಮಂಡಳಿಯ ತೀರ್ಮಾನ ಏನಿದೆಯಲ್ಲ ಅದಕ್ಕೆ ತಡೆಯನ್ನು ಒಡ್ಡಲಾಗತ್ತೆ. ನವೆಂಬರ್ ಹದಿನೆಂಟರೊಳಗಡೆ ನೀವು ಕಾಲೇಜ್ ಆಡಳಿತ ಮಂಡಳಿ ಇದಕ್ಕೆ ಉತ್ತರವನ್ನು ಕೊಡಿ ಅಂತ ಮುಂದೆ ಹಾಕಲಾಗತ್ತೆ ಪ್ರಕರಣ. ಮೊದಲನೇದಾಗಿ ಈ ರೀತಿ ಬುರ್ಖಾ ಹಿಜಾಬು ಧರಿಸೋರು ಮಧ್ಯಮ ವರ್ಗೀಯರು ಮತ್ತು ಕೆಳವರ್ಗದವರು. ಆಗರ್ಭ ಶ್ರೀಮಂತರ ಮಕ್ಕಳು ಯಾವತ್ತೂ ಹಿಜಾಬು ಬ ನಕಾಬು ಬುರ್ಖಾ ಹಾಕ್ಕೊಂಡು ಹೋಗೋದು ನಾನಂತೂ ಎಲ್ಲಿ ನೋಡಿಲ್ಲ. ಎಲ್ಲಾದರೂ Amirkhan ಮಗಳು ಬುರ್ಖಾ ಹಾಕ್ಕೊಂಡು ಹೋಗೋದು ನೋಡಿರೇನ್ರಿ ನೀವು? ಸಾಧ್ಯ ಇದೆಯಾ? ಹೋಗಲಿ, ನಿಮ್ಮ ಈ ಜಾವೇದನ ಮಕ್ಕಳು, ಗುಲ್ಜಾರ್ ಮಕ್ಕಳು ಇವ್ರು ಯಾರಾದರೂ ಬುರ್ಖಾ ಹಾಕ್ಕೊಂಡು ಹೋಗೋದನ್ನು ನೋಡಿದ್ದೀರಾ? ಹಿಜಾಬ್ ಹಾಕ್ಕೊಂಡು ಹೋಗೋದನ್ನು ನೋಡಿದ್ದೀರಾ? ಅವ್ರು ಯಾರೂ ಹಾಕ್ಕೊಳ್ಳೋದಿಲ್ಲ. ಅವರು ಅತ್ಯಂತ ಅತ್ಯಾಧುನಿಕವಾದಂಥ ಲೇಟೆಸ್ಟ್ ಆಗಿರುವಂಥ ಬಟ್ಟೆ ಹಾಕ್ಕೊಂಡು ಹೋಗ್ತಾರೆ. ಧರ್ಮದ ಬಗ್ಗೆ ಮಾತಾಡಲಿಕ್ಕೆ ಮಿಡ್ಲ್ ಕ್ಲಾಸ್ ಹುಡುಗಿಯರು ಅವ್ರಿಗಿಂತ ಕೆಳಗಿನವ್ರನ್ನ ಮಾತ್ರ ಬಳಸ್ಕೊಳ್ಳಲಾಗತ್ತೆ. ನನಗೆ ಅಚ್ಚರಿ ಆಗೋದೇನೆಂದರೆ, ಈ ರೀತಿಯ ಮಕ್ಕಳು ಯಾರು ಕೇಸ್ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಇವರಿಗೆ ಹೈಕೋರ್ಟ್ ಹೋಗಲಿಕ್ಕೆ ದುಡ್ಡು ಯಾರು ಕೊಡ್ತಾರೆ? ಸುಪ್ರೀಂ ಕೋರ್ಟ್ ಹೋಗಲಿಕ್ಕೆ ದುಡ್ಡು ಯಾರು ಕೊಡ್ತಾರೆ? ಅಂದರೆ ಈ ಮಕ್ಕಳು ಕೇವಲ ಮತ್ತು ಕೇವಲ ಮೊಹರ, ಇವರನ್ನು ಬಳಸಿಕೊಂಡು ಈ ದೇಶದಲ್ಲಿರುವಂಥ ಮತಾಂಧರು ಯಾರಿದ್ದಾರೆ, ಜಿಹಾದಿಗಳು ಯಾರಿದ್ದಾರೆ, ಅವರು ಇವರ ಪರವಾಗಿ ಹೋರಾಟವನ್ನು ಮಾಡ್ತಾರೆ ಮತ್ತು ಇಲ್ಲಿ ತಮ್ಮ ಸ್ವಾಮ್ಯವನ್ನು ಪ್ರತಿಷ್ಠಾಪಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲದೆ ಹೋದ್ರೆ ಸುಪ್ರೀಂ ಕೋರ್ಟ್ನ ಒಬ್ಬ ವಕೀಲಿಗೆ ಐವತ್ತು ಲಕ್ಷ ರೂಪಾಯಿ ಫೀಸ್ ಕೊಡಬೇಕು, ಕೊಡೋಕ್ಕೆ ಇವ್ರ ಕಡೆ ಸಾಧ್ಯ ಇದೆಯಾ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ಅಂದರೆ ಈ ದೇಶದಲ್ಲಿ ಎಲ್ಲ ಕಡೆಯೂ ನಮ್ಮ ಪ್ರತ್ಯೇಕತೆಯನ್ನು ನಾವು ಪ್ರತಿಷ್ಠಾಪಿಸಬೇಕು. ಅದಕ್ಕಾಗಿ ಏನು ಬೇಕಾದರೂ ಆದರೂ ಪರವಾಗಿಲ್ಲ, ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಾವು ಮಾಡಲಿಕ್ಕೆ ಸಿದ್ಧರಿದ್ದೀವಿ. ಈ ದೇಶದ ಸಂವಿಧಾನ, ಈ ದೇಶದ ನ್ಯಾಯ ಸಂಹಿತೆ, ಈ ದೇಶದ ಪೋಷಾಕು ಇದ್ಯಾವುದನ್ನು ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳುವಂಥ ಮನಸ್ಥಿತಿಯನ್ನು ಇದು ತೋರಿಸುತ್ತೆ. ನಿನ್ನೆ ManishSisodia ಅವರ ಬಿಡುಗಡೆ ಆಯಿತು. ManishSisodia ಮೇಲೆ ಕೇಸ್ ಹಾಕಿದ್ದು enforcement directorate, C B I case ಹಾಕಿದ್ರು. ಕೇಸ್ ಹಾಕಿದ್ಮೇಲೆ ಯಾವ ಕೋರ್ಟ್ನಲ್ಲೂ ಈತನಿಗೆ ಬೇಲೆ ಸಿಕ್ಕಿರಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟಲ್ಲಿ ನಿನ್ನೆ ಬೇಲ್ ಸಿಗತ್ತೆ. ಬೇಲ್ ಸಿಕ್ಕಾದ್ಮೇಲೆ ಈ ಮನುಷ್ಯ ಏನು ಹೇಳ್ತಾರೆ ಗೊತ್ತಾ? ನನ್ನ ಕಣಕಣದಲ್ಲೂ ಅಂಬೇಡ್ಕರ್ ಅವರು, ಅಂಬೇಡ್ಕರ್ ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಹೊರಗೆ ಬಂದ ತಕ್ಷಣ ರಾಜಕೀಯ ಶುರು ಮಾಡ್ತಾರೆ ಇವರು. ಹೊರಗೆ ಬಂದ ತಕ್ಷಣ ರಾಜಕೀಯ ಶುರು ಮಾಡ್ತಾರೆ. ಇವರ ಪಕ್ಷದವರು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಎಷ್ಟು ದಿವಸ ಜೈಲಿನಲ್ಲಿ ಇಡ್ಲಿಕ್ಕೆ ಸಾಧ್ಯ? ಒಂದಿಲ್ಲ ಒಂದು ದಿವಸ ನಾವು ಹೊರಗೆ ಬರಲೇಬೇಕು ಅಂತ ಅವ್ರು ಹೇಳ್ತಾರೆ. ಕೇಸ್ ಹಾಕಿದವರು ಸಿ ಬಿ I D ಅವರು, ಚಾರ್ಜ್ ಶೀಟ್ ಹಾಕಿದವರು ಅವರು, ವಿಚಾರಣೆ ಶುರು ಮಾಡದೇ ಇರೋದಕ್ಕೆ ಕಾರಣ ಅಲ್ಲಿ ಆಫೀಸರ್ಗಳು. ಹಾಗೆ ನೋಡಿದರೆ the best additional solicitor general ಇರೋದು ರಾಜು ಅಂತೇಳಿ, ಅತ್ಯಂತ ಅನುಭವಿ, ಅತ್ಯಂತ ಚಾಣಾಕ್ಷ, ತುಂಬ ಚೆನ್ನಾಗಿ ಆರ್ಗ್ಯೂ ಮಾಡಬಲ್ಲಂಥ ವ್ಯಕ್ತಿ.
ಆದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ತಯಾರಿ ಮಾಡ್ಕೊಳ್ತಾ ಕೂತ್ರೆ ಯಾ ಯಾವ ಕೋರ್ಟ್ ಎಷ್ಟು ದಿವಸ ಯಾರನ್ನ ಕಾಯತ್ತೆ? ಯಾರಿಗೆ ಎಷ್ಟು ದಿವಸ ನೀವು ವಿಚಾರಣೆಯನ್ನೇ ಮಾಡಲಾರದೆ ಜೈಲಿನಲ್ಲಿ ಕೂರಿಸ್ತೀರಿ? ಪೂರ್ವ ಸಿದ್ಧತೆ ಅಂದರೆ ವರ್ಷಗಟ್ಟಲೆ ಮಾಡಬೇಕಾ? ಅಲ್ಲಿ ಆಗಿರುವ ಲೋಪಕ್ಕೆ ಒಂದು ಕಡೆ ನರೇಂದ್ರ ಮೋದಿ, ಅಮಿತ್ ಶಾನ ಬಯಲಾಗತ್ತೆ, ಮತ್ತೊಂದು ಕಡೆ ಕಣಕಣದಲ್ಲಿ ಇವರಿಗೆ ಅಂಬೇಡ್ಕರ್ ಬರ್ತಾರೆ. ಇದು ಭಾರತ ದೇಶದಲ್ಲಿ ನಡೀತಾ ಇರುವಂಥ ವಿದ್ಯಮಾನ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.